ಮಯಿ ದೇವಾತ್ಪ್ರವಿಣಮಾಯಜಂತಾಂ ಮಯ್ಯಾಶೀರಸ್ತು ಮಯಿ ದೇವಹೂತಿಃ ದೈವ್ಯಾ ಹೋತಾರಾವರಿಷಂತ ಪೂರ್ವೇ ಋಷ್ಟಾಸ್ಯಾಮ ತನುವಾ ಸುವೀರಾಃ.
ಭರತಖಂಡೇ ಶತಾಬ್ದೇ ಮೇರೋರ್ದಕ್ಷಿಣದಿಗ್ಭಾಗೆ ಶ್ರೀರಂಗಸ್ಯೋತ್ತರದಿಕ್ಪ್ರದೇಶೇ ಕಾವೇರಿ ಮಧ್ಯದೇಶೇ ಶೋಭನಸ್ಥಲೆ ಸಮಸ್ತದೇವತಾ ಭಗವದ್ಭಾಗವತಾಚಾರ್ಯ ಸನ್ನಿಧೌ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೇ ಶ್ರೀ ಶ್ವೇತವರಾಹಕಲ್ಪೇ ಅಸ್ಮಿನ್ ವರ್ತಮಾನ ವ್ಯಾವಹಾರಿಕ ಚಾಂದ್ರಮಾನೇನ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ವಸಂತಋತೌ ವೈಶಾಖಮಾಸೆ ಶುಕ್ಲಪಕ್ಷೇ ತೃತೀಯಾಂ ಪುಣ್ಯತಿಥೌ ಸೌಮ್ಯವಾಸರೆ ರೋಹಿಣೀ ನಕ್ಷತ್ರೆ ಶ್ರೀ ವಿಷ್ಣುಯೋಗ ವಿಷ್ಣುಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಭಾರದ್ವಾಜ ಗೋತ್ರೋದ್ಭವಸ್ಯ ವಿಶಾಖಾ ನಕ್ಷತ್ರೆ ತುಲಾರಾಶೌ ಜಾತಸ್ಯ ಶ್ರೀನಿವಾಸ ಅರ್ಕಾ ಗುರೂಜಿ ನಾಮಧೇಯಸ್ಯ ಸಹ ಕುಟುಂಬಾನಾಂ ಅರ್ಕಪರಿವಾರಾಣಾಂ ಸರ್ವೇಷಾಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಅಭಯ ಆಯುಷ್ಯಾರೋಗ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ಜನಿತ ತಾಪತ್ರ ನಿವಾರಣಾರ್ಥಂ ಸರ್ವೇಷಾಂ ಆಯುಷ್ಯಾರೋಗ್ಯಾಭಿವೃದ್ಧ್ಯರ್ಥಂ ಶ್ರೀ ಅರ್ಕಮಹಾಗಣಪತಿ ದಿವ್ಯಾನುಗ್ರಹ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ಆಚಾರ್ಯ ಶ್ರೀಹಸ್ತೇನ ಅಷ್ಟೋತ್ತರ ನಾಮಾರ್ಚನ ಪೂಜಾಂಚ ಕರಿಷ್ಯೆ ಇತಿ ಸಂಕಲ್ಪ್ಯ.
ಯಾರೂ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಅರ್ಕ ಗುರುಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿರ್ತಕ್ಕಂಥ ಆ್ಯಕ್ಟಿವಿಟೀಸ್ ನೋಡಿದರೆ ಒಂದು ಸರ್ತಿ ನೀವು ಯಾರು ಹೊಸಬರು ಬಂದಿರ್ತೀರಿ, ನನ್ನ ಒಂದು ರಿಕ್ವೆಸ್ಟ್ ಅಂದರೆ ಒಂದು ಕಡೆ ಹೋಗಿ ನೋಡ್ಕೊಂಡು ಬರಬೇಕು. ವೇದ ಗುರುಕುಲ ಅಂತೇಳಿ ಆ ಚಿಕ್ಕ ಲಕ್ಷ ಜನ ಮಾಡ್ಬೋದಾದ ಕೆಲಸವನ್ನು ಒಬ್ಬ ಗುರುಗಳು ಮಾಡ್ತಿದ್ದೀರಿ. ಸೊ ಈ ದಿವಸ ನೀವೆಲ್ಲ ಸಹ ಅವ್ರ ಸನ್ನಿಧಾನದಲ್ಲಿ ಕೂತ್ಕೊಂಡಿದ್ದೀರಿ. ಕೇವಲ ಒಂದು ಸುಮಾರು ಒಂದು ನೂರು ವರ್ಷ ನೂರು ಜನ್ಮದ ಪುಣ್ಯ ಮಾಡಿದರೆ ಮಾತ್ರ ಈ ರೀತಿ ಸನ್ನಿಧಾನಕ್ಕೆ ಬರೋಕ್ಕೆ ಸಾಧ್ಯ ಇದೆ. ಈ ರೀತಿಯಾಗಿರ್ತಕ್ಕಂಥ ಒಳ್ಳೆಯವರ ಸಂಪರ್ಕ ಬರೋಕ್ಕೆ ಸಾಧ್ಯ ಇದೆ. ಸೊ ಈ ದಿವಸ ಏನು ವಿಶೇಷ ಮಹತ್ವ ಅಂತ ಹೇಳಿದ್ರೆ,
ಸಂಕಲ್ಪ ಮಾಡಿಸ್ಕೊಂಡು ಅಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಶಿವಣ್ಣನಾಮಧೇಯಸ್ಯ ಸಹ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುಷ್ಯಾರೋಗ್ಯಾಭಿವೃದ್ಧ್ಯರ್ಥಂ ಪ್ರಭಾಕರ್ನಾಮಧೇಯಸ್ಯ ಸಹಕುಟುಂಬಾನಾಂ ರಘುನಾಮಧೇಯಸ್ಯ ಸಹಕುಟುಂಬಾನಾಂ ಇಂದ್ರಜಮನುತೆ ಅಸ್ತಿ ವಾಜೋ ಪ್ರೇರಸನಿತ್ವಃ ತಸ್ಮಾತ್ ಸುತಂ ಸಾನುಹಿ ಸತ್ಯೋರ್ಮಸ್ತೆ ವಾಜ ಅಸ್ಮಭ್ಯಂ ವಿಶ್ವಸಂದಾಃ ತದೈಷಮಸ್ತೋದಾವಂತೆ ಗಣಾನಾಂ ತ್ವಾ ಗಣಪತಿ ಭವಾಮಹೇ ಕವಿಂಗಾಯ ಯಾಮೋ ಭವಶ್ಯಾಮಸ್ತು ದೇವಸ್ಥಾನಂ ಸಿಂಹಾನಾಂ ಸರ್ವೇ ಪ್ರೀಯತೆ.
ಯಾಕೆ ನಾನು ಸಂಸ್ಕೃತದಲ್ಲಿ ಒಂದು ಸ್ವಲ್ಪ ಹೇಳ್ತೀನಿ ಅಂದರೆ, ಪ್ರಾರಂಭದಲ್ಲಿ ಇರದೇ ಹೋದ್ರೂ ನಮ್ಮ ಮೂಲ ಭಾಷೆ, ನಮ್ಮೆಲ್ಲರ ಮಾತೃಭಾಷೆ, ಎಲ್ಲರ ಮಾತೃಭಾಷೆ ಅದು. ವಿದೇಶದಲ್ಲಿ ಕೂಡ ಸಂಸ್ಕೃತವನ್ನೇ ತೆಗೆದುಕೊಂಡು
Incoming call from Akka identified by Truecaller.
ಸಂಸ್ಕೃತವನ್ನೇ ತೆಗೆದುಕೊಂಡು ಆ ಶಬ್ದಗಳನ್ನು ತುಂಬ ಉಪಯೋಗಿಸ್ತಾರೆ ಅವರವ್ರ ಭಾಷೆಗಳಲ್ಲಿ. ಸ್ಪ್ಯಾನಿಷ್ ಆಗಿರ್ಬೋದು, ರಷ್ಯನ್ ಆಗಿರ್ಬೋದು, ಇಂಗ್ಲೀಷ್ ಭಾಷೆ ಆಗಿರ್ಬೋದು, ನಮ್ಮ ಸಂಸ್ಕೃತ ಶಬ್ದಗಳು ಬಹಳ ಇವೆ ಅಲ್ಲೆಲ್ಲ ವಿದೇಶದ ಭಾಷೆ ಭಾಷೆಗಳಲ್ಲಿ, ನಮ್ಮ ಭಾರತ ದೇಶದಲ್ಲಂತೂ ಇದ್ದೇ ಇವೆ. ಅದೇ ಆಯಿತು. ಈಗ ನಾವೆಲ್ಲ ನಾವೆಲ್ಲ ಈ ರೀತಿ ಸೇರೋಕ್ಕೆ ಕಾರಣ ಏನು, ಮೂಲ ಕಾರಣ ಏನು? ಒಂದು ವಿಶೇಷವಾದ ಹಬ್ಬ, ಉತ್ಸವ ಮತ್ತು ಎಂದೆಂದೂ ಮರೆಯಲಾಗದಂತಹ ಮಹಾನ್ ಪುರುಷ ಅಥವಾ ಮಹಾಪುರುಷರು ಜನ್ಮ ತಾಳಿದಂಥ ಶುಭ ದಿನ ಇದೆ. ಈ ದಿನ ಅನೇಕ ದಿವ್ಯ ಘಟನೆಗಳೆಲ್ಲ ಜರುಗಿವೆ ನಮ್ಮ ದೇಶದಲ್ಲಿ, ನಮ್ಮ ಪರಂಪರೆಯಲ್ಲಿ, ಭೂಮಂಡಲದಲ್ಲಿ. ಸೊ ಹೀಗಾಗಿ ಈ ದಿನವನ್ನು ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ತೃತೀಯ ಅಂತ ಕರೀತಾರೆ. ಶುಕ್ಲ ಪಕ್ಷದಲ್ಲಿ ಮೂರನೇ ದಿನ ಆಗುತ್ತಲ್ಲ ಪೂರ್ಣಿಮಾ ಆದಮೇಲೆ ಅಲ್ಲಿ ಇದು ಲೂ ಲೂನರ್ ಅಂತ ಕರಿತೀವಲ್ಲ, ಹೇಗಿದ್ದರೂ ಅಷ್ಟೇ ತೃತೀಯ ಅನ್ನೋದು ಬಂದೇ ಬರುತ್ತೆ. ಕೃಷ್ಣ ಪಕ್ಷ ಆದರೂ ಬರುತ್ತೆ, ಶುಕ್ಲ ಪಕ್ಷ ಆದರೂ ಬರುತ್ತೆ. ಸೊ ವೈಶಾಖ ಮಾಸ ಮೂರನೇ ದಿನ ಇದು. ಇದು ಯಾವುದೋ ಏನೋ ಅದ್ಭುತವಾದಂಥ ಒಂದು ದಿನ ಇದು. ಇದು ವಿವರಿಸೋದಕ್ಕೆ ಬಹಳ ಕಷ್ಟ, ಯಾಕಂದರೆ ಬಹಳಷ್ಟು ಸುಂದರವಾದ ಘಟನೆಗಳು ಜರುಗಿವೆ ಇಲ್ಲಿ. ಒಂದೇನೆಂದರೆ ಈ ದಿನ ಧರೆಗೆ ಜಲದೇವತೆ ಗಂಗೆಯನ್ನು ಕರ್ಕೊಂಬಂದ ದಿನ ಅಂತಲೂ ಪ್ರತೀತಿ ಇದೆ. ಇದೇ ದಿನ that day H two ಅನ್ನೋದು ಇರಲಿಲ್ವೇನೋ ಅನಿಸುತ್ತೆ ಭೂಮಿ ಮೇಲಾಗ, ವಾಟರ್ ಅಂತ, ಜಲ ಅಂತ. ಆ ಒಂದು ಪಂಚಭೂತಗಳಲ್ಲಿ ಒಂದಾದಂಥ ಮಹಾನ್ ಇದು ಜಲ ಶರೀರ ಆ ದಿನ ಅವತರಿಸಿದೆ ಭಗೀರಥನ ಒಂದು ಇದರಿಂದ. ಆಮೇಲೆ ಎರಡನೇದು ಇಲ್ಲಿ ಅದೇ ಶೆಣೈಯವರು ಕೂಡ ಹೇಳ್ದಂಗೆ ಡಾಕ್ಟ್ರು ಅಲ್ಲಿ ಈ ಗಣೇಶ ಪ್ರಾರಂಭ ಮಾಡಿದ ದಿನ ಬರೆಯೋದಕ್ಕೋಸ್ಕರವಾಗಿ ವ್ಯಾಸ ಮಹರ್ಷಿಗಳು ಹೇಳಿದ್ದ ಮಹಾಭಾರತವನ್ನು. ಆ ನಂತರ ಈ ದಿನ ಏನು ಅಂದರೆ ಈ ಪರಶುರಾಮರು ಜನ್ಮ ತಾಳಿದ್ದು ಪ್ರಮುಖವಾಗಿ ಈ ದಿನ ಪರಶುರಾಮರು. ಅವರ ವಿಷಯದಲ್ಲಿ ವಿಷಯದ ಬಗ್ಗೆ ಪುರಾಣಗಳಲ್ಲಿ ಬಹಳ ಹೇಳಿವೆ. ದೇವಿ ಪುರಾಣ ಮತ್ತು ಬ್ರಹ್ಮ ಪುರಾಣ, ಇದು ವಾಯುಪುರಾಣ, ಈ ರೀತಿಯೆಲ್ಲ ಬಹಳಷ್ಟು ಎಕ್ಸ್ಪ್ಲನೇಷನ್ಸು ಕಾಣುತ್ತೆ. ಈಗ ನಮ್ಮ ನಮಗೆ ತಿಳ್ಕೊಳ್ಳೋಕ್ಕೆ ತುಂಬ ಭಾಳ ವಿಷಯ ಇದೆ. ನಾವು ಎಷ್ಟು ಆಳವಾಗಿ ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ. ನಾವು ಒಂದೇ ಜನ್ಮ, ನಾವು ಹೇಗೆ ಬಳಸಬೇಕು ಈ ಜನ್ಮನ? ಕೇವಲ ಪ್ರಾಪಂಚಿಕವಾಗಿ ನಾವು ಬೆಳೆಯಬೇಕು ನಿಜ, ಸೇವೆಗಳನ್ನು ಮಾಡಬೇಕು, ನಾವು ನಮ್ಮ ಪರಂಪರೆಯನ್ನು ಪಾಲಿಸಬೇಕು, ನಾವು ಎಲ್ಲ ಸರಿ ಇದೆ, ಸುಭಿಕ್ಷ ಸುಭಿಕ್ಷವಾಗಿ ದೇಶವನ್ನೆಲ್ಲ ನೋಡ್ಕೊಳ್ಬೇಕು ನಾವು. ಆದರೆ ನಾವು ಸ್ವಲ್ಪ ಆಧ್ಯಾತ್ಮಿಕವಾಗಿ ಕಾಲವನ್ನು ಕೂಡ ಕಳಿಬೇಕು, ಕೇವಲ ಜೀವನ ನಡೆಸೋದಷ್ಟೇ ಅಲ್ಲ. ಹಾಗಿರಬೇಕಾದ್ರೆ ನಾವು ವಿಶೇಷವಾಗಿ ಎಷ್ಟು ಮಹಾಪುಣ್ಯವಂತರು ಅಂದರೆ ಈ ಬಾ ಈ ದೇಶದಲ್ಲಿ ಜನ್ಮ ತಾಳಿದ್ದೀವಿ, ಈ ಭೂಮಿಯಲ್ಲಿ ಜನ್ಮ ತಾಳಿದ್ದೀವಿ, ಬೇರೆಯವರು ಪುಣ್ಯವಂತರೇನೆ. ಆದರೆ ವಿಶೇಷವಾದಂಥದ್ದು ಈ ಸ್ಥಾನ ಭಾರತ ದೇಶ. ಈ ಪರಂಪರೆಯಿಂದ ನೋಡಿ ಎಲ್ಲರ ಕಣ್ಣು ಕೂಡ ನಮ್ಮ ಭಾರತದ ದೇಶದ ಮೇಲೆ ಬಿದ್ದಿದೆ ಅಲ್ವಾ. ಮೊಘಲರಿಂದ ಹಿಡಿದು, ಬ್ರಿಟಿಷರಿಂದ ಹಿಡಿದು, ಯುರೋಪಿಯನ್ ದೇಶ ದೇಶದ ಇವರ ಜನಗಳಿಂದ ನೋಡಿದ್ರು ಎಲ್ಲ ನಮ್ಮ ದೇಶದ ಮೇಲೇ ಭಾಳ ಕಣ್ಣು ಅವಾಗಿಂದ. ಏನು ಅಂದರೆ ಏನೋ ವಿಶೇಷತೆ ಇಲ್ಲಿದೆ ಇಲ್ಲಿ. ಅದು ಬರೀ ನಿಧಿ ಮಾತ್ರ ಅಷ್ಟೇ ಅಲ್ಲ, ಇಲ್ಲಿ ಒಂದು ವಿದ್ಯೆ ಇದೆ, ಜ್ಞಾನ ಇದೆ, ಅಪೂರ್ವವಾದಂಥದ್ದು. ಅದನ್ನು ಅವರು ನೋಡಿ ಆಶ್ಚರ್ಯಗೊಂಡು ಇಲ್ಲಿ ನಾವು ಹೋಗಿ ನೋಡಬೇಕು ಏನಿದೆ ಇಲ್ಲಿ ಅಂದ್ಬಿಟ್ಟು ಬಂದಿದ್ದವರು ಇಲ್ಲಿ ಉಳ್ಕೊಳ್ಳೋಕೆ ಶುರು ಮಾಡಿಬಿಟ್ರು, ಇಲ್ಲಿ ಆಳೋಕೆ ಶುರು ಮಾಡಿಬಿಟ್ರು. ಯಾಕಂದರೆ ತುಂಬ ಇದೆ, ಬಿಡೋಕ್ಕೆ ಮನಸ್ಸು ಬರಲಿಲ್ಲ ಅವ್ರಿಗೆ ಭಾರತ ದೇಶನ ಸುಲಭವಾಗಿ. ಮತ್ತು ಇವರೆಲ್ಲ ಮುಗ್ಧರಿದ್ದ ಮುಗ್ಧರಾಗಿದ್ದಾರೆ ಭಾರತ ದೇಶದ ಜನಗಳು, ತುಂಬ ಸಾಧುಗಳು. ಇವರನ್ನು ನಾವು ಪರಿವರ್ತನೆ ಮಾಡಿ ಬೇರೆ ಬೇರೆ ಧರ್ಮಕ್ಕೆಲ್ಲ ಮಾಡಿಕೊಂಡು ಸಂಪೂರ್ಣ ಇವರ ಧರ್ಮವನ್ನು ನಾವು ತೆಗೆದುಕೊಂಡು ವಿಜ್ಞ ವಿಜ್ಞಾನ, ಜ್ಞಾನ, ಸಂಜ್ಞಾನ ಏನೇನಿದೆ ಎಲ್ಲವನ್ನು ತೆಗೆದುಕೊಂಡು ನಾವು ಬೆಳೆಯೋಣ ನಮ್ಮ ನಮ್ಮ ಆ ದೇಶಗಳಲ್ಲಿ, ಇಲ್ಲಿ ಇಲ್ಲಿ ಒಂದು ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋಣ ಅಂತ ಭಾಳಷ್ಟು ಪ್ರಯತ್ನ ಪಟ್ಟರು. ಆದರೂ ಕೂಡ ಅದಾಗಲಿಲ್ಲ. ಯಾಕಂದರೆ ಶಕ್ತಿ ಇದೆಯಲ್ಲ, ಎಲ್ಲಿ ಶಕ್ತಿ ಇದೆಯೋ ಸಬ್ಸ್ಟೆನ್ಸ್ ಅಂತೀವಲ್ಲ, ಅದೆಂದೆಂದಿಗೂ ಯಾರೂ ಪರಿ ಚೇಂಜ್ ಮಾಡೋಕ್ಕಾಗಲ್ಲ. ಅದು ಈಗ ನಿಮ್ಮ ತನ ಇದೆಯಲ್ಲ ಉದಾಹರಣೆಗೆ, ಅದನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ ಅಲ್ವಾ. ನಿಮ್ಮ ಏನೇನೋ ನಿಮ್ಮ ಬಟ್ಟೆ ಎಲ್ಲ ಬದಲಾಯಿಸಿಸ್ಬೋದು, ಬೇರೆ ಬೇರೆ ಸ್ಥಳಗಳಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಇರಿಸ್ಬೋದು, ನಿಮ್ಮನ್ನು ಹೆಸರು ಕೂಡ ಬದಲಾವಣೆ ಮಾಡ್ಬೋದು ನಿಮಗೆ. ಮತ್ತು ಏನೇನೇ ಮಾಡಿದ್ರೂ ಕೂಡ ನಿಮ್ಮ ತನ ಅನ್ನೋದು ಒಂದಿದೆಯಲ್ಲ, ಅದು ಪಕ್ಕದಲ್ಲಿ ನಿಮಗೆ ಕೂತಿರೋರು ಇದ್ದಾರಲ್ಲ, ಅವ್ರ ತನ ಬೇರೆ, ನಿಮ್ಮ ತನ ಬೇರೆ. ಅದು ಇಂಡಿವಿಜುವಾಲಿಟಿ ಅಂತ ಹೇಳ್ತೀವಲ್ಲ, ಅದು ಅದಿದ್ದೇ ಇರುತ್ತಲ್ಲ. ಆ ರೀತಿ ಭಾರ ಭಾರತಕ್ಕೂ ಕೂಡ ಒಂದು ಇಂಡಿವಿಜುವಾಲಿಟಿ ಇದೆ. ಈ ದೇಶದ ಸಂಸ್ಕೃತಿ, ಆರ್ಯ ಧರ್ಮ, ವೈದಿಕ ಧರ್ಮಕ್ಕೆ ಒಂದು ಇಂಡಿವಿಜುವಾಲಿಟಿ ಇದೆ. ಅದು ತುಂಬ ಶಕ್ತಿಶಾಲಿ ಇದೆ, ಸಬ್ಸ್ಟೆನ್ಸ್ ಅಂತೀವಲ್ಲ, ಪವರ್ಫುಲ್ ಆಗಿದೆ. ಋಷಿ ಮುನಿಗಳು ಎಷ್ಟೋ ಜನಗಳು ಹಿಂದೆ ಎಲ್ಲ ಒಂದು ಕಂಟ್ರಿಬ್ಯೂಷನ್ ಮಾಡಿದ್ದಾರೆ ಈ ಒಂದು ಮಾನವನ ಕುಲಕೋಟಿಗೆ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು. ಅವರು ಯಾವುದೇ ರೀತಿ ಸೀಮಿತ ಮಾಡಿಲ್ಲ, ಅವರುಗಳೆಲ್ಲ ಜ್ಞಾನವನ್ನು ಕೊಡಬೇಕಾದ್ರೆ ಎಲ್ಲರಿಗೂ ಸಲ್ಲಲಿ ಅಂತ ಕೊಟ್ಟರು. ಈಗ ಸೂರ್ಯ ಯಾವುದೇ ರೀತಿಯ ಪಕ್ಷಪಾತ ಮಾಡೋದಿಲ್ಲ ಅಲ್ವಾ, ಎಲ್ರಿಗೂ ಬೆಳಕು ಕೊಡಲೇಬೇಕು ಎಲ್ರಿಗೂ. ಹಾಗೆಯೇ ಈ ದೇಶದ ಈ ಒಂದು ಭೂಮಿಯ ಮೇಲೆ ಜನ್ಮ ತಾಳಿದ ಮೇಲೆ ರಾಮ, ಕೃಷ್ಣ ಮತ್ತು ಭೃಗು ಮಹರ್ಷಿ ಇರ್ಬೋದು, ಅಗಸ್ತ್ಯ ಮಹರ್ಷಿಗಳು ಇರ್ಬೋದು, ಹಾಗೆ ಎಲ್ಲ ಪತಂಜಲಿ ಮಹರ್ಷಿಗಳು ಎಲ್ಲ ನೋಡಿದ್ರೆ ದೇಶಕ್ಕೆ ಭಾಳಷ್ಟು ಕಂಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ಅದೆಲ್ಲನೂ ನೋಡಿಬಿಟ್ಟು ವಿದೇಶಿಯರು ಭಾಳ ಅಟ್ರ್ಯಾಕ್ಟ್ ಆಗಿಬಿಟ್ಟು ಇಲ್ಲಿ ನಮ್ಮಲ್ಲಿ ತುಂಬ ಇರೋಕ್ಕೆ ಶುರು ಮಾಡಿದ್ರು. ಕೊನೆಗೆ ನಮ್ಮ ದೇಶ ಸ್ವಾತಂತ್ರ್ಯಕ್ಕೆ ಬಂತು. ನಾವು ನಮ್ಮ ನಮ್ಮತನ ಪುನಃ ಗುರ್ತು ಗುರ್ತು ಹಿಡ್ಕೊಂಡ್ವಿ ನಾವು ಯಾರು ಅಂತ. ಸೊ ನಾವು ಇವಾಗ ಕೂಡ ಆಚರಿಸ್ತಾನೆ ಇದ್ದೀವಿ ನಮ್ಮ ಒಂದು ಏನು ಪರಂಪರೆ ಇದೆಯಲ್ಲ, ಏನು ಲೈಕ್ ಈಗ ಅಕ್ಷಯ ತೃತೀಯ ಈ ಥರದ್ದೆಲ್ಲನೂ ವಿಶೇಷವಾದ ದಿನಗಳನ್ನು ಆಚರಿಸ್ತೀವಿ ನಾವು. ಇದರ ಜ್ಞಾಪ ಜ್ಞಾಪಕ ಬರುತ್ತೆ, ಅವ್ರು ಯಾರು ಅಂತ ನೆನೆಸ್ಕೊಳ್ತೀವಿ, ಅವ್ರಿಗಿರ್ತಕ್ಕಂಥ ಒಂದು ಪ್ರೇರಣೆ ಸಿಗುತ್ತೆ, ಮಾದರಿಯಾಗಿರ್ತಾರಲ್ಲ ಅವರೆಲ್ಲ. ಈಗ ಪರಶುರಾಮ ಸ ಎಂಥ ಮಹಾನುಭಾವ ಅಂದರೆ ಅದು ಊಹೆ ಮಾಡೋಕ್ಕಾಗೋದಿಲ್ಲ ನಮ್ಮ ಕೈಲಿ. ಅದು ಏನು ಒಂದು ಕಥೆ ಅಲ್ಲ, ಅದು ಪುರಾಣ ಅಲ್ಲ, ಒಂದು ನಡೆದಿರ್ತಕ್ಕಂಥ ಮಹಾನ್ ಘಟನೆ ಅದು. ಎಷ್ಟೋ ನಮಗೆ ರೆಕಾರ್ಡ್ಸ್ ಎಲ್ಲ ಎಲ್ಲೋ ಹೊರಟೋಗಿದೆ, ಸುಲಭ ಅಲ್ಲ. ಹಾಗೆ ಪರಶುರಾಮ ವಿಶೇಷತೆ ಏನು ಅಂದರೆ ಶಿವ ಮತ್ತು ವಿಷ್ಣು ಎರಡು ಅಂಶನೂ ಸೇರಿಕೊಂಡಿದೆ. ಅದು ಪರಶುರಾಮನ ವಿಶಿಷ್ಟ ವಶಿಷ್ಠವಾದಂಥ ಒಂದು ಲಕ್ಷಣ. ಎರಡು ಕಾಂಬಿನೇಷನ್ನು, ಶಿವ ಮತ್ತು ವಿಷ್ಣು ಬೇರೆ ಬೇರೆ ಅಲ್ವಾ? ಯಾವ ಕಾರಣಕ್ಕೂ ಶಿವನ ಆರಾಧನೆ ಮಾಡೋರು ವಿಷ್ಣುವನ್ನು ಆರಾಧನೆ ಮಾಡಲ್ಲ, ಹಾಗೆ ಒಂದು ವೈಸ್ ವರ್ಸ. ಆದರೆ ಇಲ್ಲಿ ಎರಡೂ ಕೂಡ ಕಂಬೈನ್ ಆಗಿದೆ. ಮತ್ತು ಈ ವಿಷ ಇವರಿಗೆ ಪರಶುರಾಮನಿಗೆ ಎಜುಕೇಷನ್ ಕೊಟ್ಟಿದ್ದು ಯಾರು ಅಂದರೆ ಶಿವನೇ ಕೊಟ್ಟಿದ್ದು, ಸಾಕ್ಷಾತ್ ಶಿವ, ಸಾಕ್ಷಾತ್ ರುದ್ರ ಅವನೇ ಹೇಳು ಅವ್ರಿಗೆ ಹೇಗೆ ಯುದ್ಧ ಮಾಡಬೇಕು ಅಂತ ಹೇಳ್ಕೊಟ್ಟಿರೋದು, ಟ್ರೈನಿಂಗ್ ಕೊಟ್ಟಿರೋದು, ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು ನಿನ್ನ ನೀನು ಅಂತ. ಪರಶು ಅಂದರೆ ಪರಶು ಕೊಡಲಿ ಅದನ್ನೇ ಕೊಟ್ಟಿದ್ದು, ದಾನ ಮಾಡಿಕೊಟ್ಟಿದ್ದು, ಇದನ್ನು ಇಟ್ಕೊ ನೀನು ಇದನ್ನು ಅಂತ ಅಂದ್ಬಿಟ್ಟು. ಆಮೇಲೆ ಪರಶುರಾಮ ಅಂದರೆ ಇದು ಹೇಗೆ ಅಂದರೆ ಆರನೇ ಅವತಾರ, ದಶ ಅವತಾರಗಳಲ್ಲಿ ಆರನೇ ಅವತಾರ ಕೂಡ ಅದು. ಸಾಮಾನ್ಯವಾದ ಇದಲ್ಲ. ಕೆಲವರು ನಂಬುತ್ತಾರೆ ಅದು ತೊಡೆಯಿಂದ, ವಿಷ್ಣುವಿನ ತೊಡೆಯಿಂದ ಜನ್ಮ ತಾಳಿರ್ತಕ್ಕಂಥದ್ದು ಅಂತ ಅಂದ್ಬಿಟ್ಟು, ಅಲ್ಲಿ ಲೈ ಜ್ಯೋತಿ ರೂಪದಲ್ಲಿ ಯಾವಾಗ ಜನ್ಮ ತಾಳಿದ್ದು ಅಂದರೆ ಸಮಗ್ರ ಭೂಮಂಡಲ ಎಲ್ಲ ಕ ಅಂಧಕಾರದಲ್ಲಿ ಆವರಿಸಿತ್ತು, ಪಾಪಗಳು ಜಾಸ್ತಿ ಆಗಿತ್ತು, ಅಧರ್ಮ, ಯಾವುದೇ ರೀತಿಯ ಒಂದು ವ್ಯವಸ್ಥೆ ಚೆನ್ನಾಗಿರಲಿಲ್ಲ, ಡಾರ್ಕ್ ಏಜಸ್ ಅಂತೀವಲ್ಲ ಆ ಥರ ಇರುವಾಗ ಜನ್ಮ ತಾಳಿದ್ದು. ಎಲ್ಲ ಈ ಡಿಕ್ಟೇಟರ್ಸು ತುಂಬ ಇದ್ದರು ಆ ಟೈಮ್ನಲ್ಲಿ, ಆವಾಗ ಇವರು ಜನ್ಮ ತಾಳಿದ್ದು. ಅದು ತುಂಬ ವಿಶೇಷವಾಗಿದೆ. ಮತ್ತು ತಂದೆಯ ಮಾತನ್ನು ಕೂಡ ಎಷ್ಟು ಪರಿಪಾಲಿಸ್ತಿದ್ದ ಅಂತ ಅಂದರೆ ಪರಶುರಾಮ ತಾಯಿನೇ ನೀನು ಕ ಕತ್ತನ್ನು ತೆಗಿ ಅಂತ ಅಂದರೆ ನಾಲ್ಕು ಜನ ಮಕ್ಕಳು ಇದ್ದಿದ್ದರು ಜಮದಗ್ನಿಗೆ, ಆದರೆ ಐದು ಜನ ಮಕ್ಕಳು ಸಾರಿ, ಅದರಲ್ಲಿ ಇವರೊಬ್ಬರು ಮಾತ್ರ ಅವನ ತಂದೆಯ ಮಾತನ್ನು ಪಾಲಿಸ್ಬಿಟ್ರು. ಅವನ ತಂದೆ ಆನಂದ ಪಟ್ಬಿಟ್ಟು, ನಾನು ಹೇಳಿದ ಮಾತನ್ನು ನೀನು ಪಾಲಿಸಿ ನಿನ್ನ ನಿನ್ನ ತಾಯಿಯನ್ನೇ ನೀನು ಏನು ಕತ್ತು ತೆಗೆದುಬಿಟ್ಟಲ್ಲ, ಕತ್ತು ಕತ್ತರಿಸ್ತಲ್ಲ ಅಂತ ಅಂದಾಗ ನಿನಗೇನು ಬೇಕು ಕೇಳು ಅಂದಾಗ, ಆಮೇಲೆ ಈ ಮಧ್ಯದಲ್ಲಿ ಏನಾಗಿತ್ತು ಅಂದರೆ ಮಕ್ಕಳು ಇನ್ನು ಕೇಳಲಿಲ್ವಲ್ಲ, ನಾಲ್ಕು ಜನ ಮಕ್ಕಳು ತಂದೆಯ ಆಜ್ಞೆಯನ್ನು ಪಾಲಿಸ್ಲಿಲ್ವಲ್ಲ, ಅವ್ರಿಗೆಲ್ಲ ಕೋಪ ಬಂದು ಜಮದಗ್ನಿ ಶಿಲೆಗಳಾಗ್ಬಿಡಿ, ಶಿಲಾಖಂಡ ಆಗಿ ನೀವೆಲ್ಲರೂ ಅಂತ ಅಂದ್ಬಿಟ್ಟಿದ್ರು. ಆದರೆ ಇವನು ನಿನಗೇನು ಬೇಕು ಅಂತ ಕೇಳಿದಾಗ ಪರಶುರಾಮನಿಗೆ, ಪರಶುರಾಮ ಬಹಳ ವಿಶಿಷ್ಟವಾದಂಥ ಒಂದು ಜ್ಞಾನವುಳ್ಳವನು, ನನ್ನ ತಾಯಿ ಪುನಃ ಎದ್ದು ಬರಬೇಕು, ನನ್ನ ನನ್ನ ತಮ್ಮಂದಿರು ಕೆಳಗೆ ಬಿದ್ದಿರೋರು ಅವರು ಕೂಡ ಎದ್ದು ಬರಬೇಕು ಅಂತ ಎಂಥ ಆಶೀರ್ವಾದ ಕೇಳ್ತಾನೆ ನೋಡಿ. ಆಗ ತಂದೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿ ಇದು ಮಾಡ್ತಾರೆ. ಆಮೇಲೆ ಒಂದು ಸಾರಿಯಲ್ಲೇ ಹೊರಗಡೆ ಹೋಗಿದ್ದಾಗ ಕಿರ ಕಿರಾತಾರ್ಜುನಿ ಅರ್ಜುನ ಅಂತ ಕರೀತಾರೆ, ಕಿರಾತ ಅರ್ಜುನ ಅಂತ ಅಂದ್ಬಿಟ್ಟು. ಆತ ವೆಸ್ಟರ್ನ್ ಇದರಲ್ಲಿ ಪಾರ್ಟ್ ಆಫ್ ಇಂಡಿಯಾದಲ್ಲಿ ಇದ್ದಿದ್ದು. ಆ ಆ ಒಂದು ಈಗ ಇಂಡಿಯಾ ಅಂತೀವಿ, ಆವಾಗ ಅದು ದೊಡ್ಡ ಪ್ರಾಂತ್ಯ ಅದು. ಅಲ್ಲಿ ಆತ ಸಾವಿರ ಬಾಹುಗಳು, ಸಾವಿರ ಬಾಹುಗಳು ಅಂದರೆ ಭುಜಗಳು ಒಂದು ಸಾವಿರ. ಇದೆಲ್ಲ ಸುಮ್ಮನೆ ಒಂದು ಈಗ ಎಷ್ಟು ಮಟ್ಟಿಗೆ ನಾವು ಕೆಳಗಿಳಿದಿದ್ದೀವಿ ಅಂದರೆ ಮಾನವರು ಮಾನವರು ನಮ್ಮ ಚಿಂತನೆಯಲ್ಲಿ, ನಮ್ಮ ಒಂದು ಪ್ರಜ್ಞೆಯಲ್ಲಿ ಇದೆಲ್ಲ ಕೇಳಿದ್ರೆ ಒಂಥರ ಕತೆ ಥರ ಅನ್ಸುತ್ತಲ್ವ? ಅಯ್ಯೋ, ಸಾವಿರ ಭುಜಗಳು ಹೆಂಗೆ ಸಾಧ್ಯ ಆಗುತ್ತೆ, ಒಂದು ಸ್ಟೋರಿ, ಒಳ್ಳೆ ಕತೆ ಅನ್ನೋ ಥರ ಅಂದ್ಕೊಂಡಿರ್ತೀವಿ. ಸತ್ಯವಾಗ್ಲೂ ಇದೆಲ್ಲ ಸಾಧ್ಯ ಇದು. ಯಾಕಂದರೆ ಪ್ರಕೃತಿಗೆ ಯಾವುದೇ ಲಿಮಿಟೇಷನ್ ಇಲ್ಲ, ಏನನ್ನು ಬೇಕಾದ್ರೂ ಸೃಷ್ಟಿ ಮಾಡ್ಬೋದು, ಏನನ್ನು ಬೇಕಾದರೂ ಮಾಡ್ಬೋದು. ನಮಗೂ ಎಲ್ಲೂ ಲಿಮಿಟೇಷನ್ ಹಾಕಿಲ್ಲ, ಯಾ ಏನು ಬೇಕಾದರೂ ಆಗ್ಬೋದು. ನಾವು ನಿಜವಾಗ್ಲೂ ಪ್ರತಿಯೊಬ್ಬ ಮನುಷ್ಯನೂ ಮೇಲಕ್ಕೆ ಎದ್ದೇಳಕ್ಕೆ ಎದ್ದೇಳ ಎಚ್ಚರಗೊಂಡ್ರೆ, ಧ್ಯಾನ ಮಾಡಿದ್ರೆ, ತಪಸ್ಸು ಮಾಡಿದ್ರೆ ಅವ್ರಿಗೇನು ಬೇಕೋ ಆ ಸಿದ್ಧಿ ಆಗೋದು ಮಾತ್ರ ನಿಜ. ಯಾರೊಬ್ಬರು ಇಲ್ಲಿವರೆಗೂ ತಪಸ್ಸು ಮಾಡಿಬಿಟ್ಟು ಸಾಧನೆ ಮಾಡಿ ಆರಾಧನೆ ಮಾಡಿ ಅವರು ಫೇಲಾಗಿ ಈಚೆ ಬಂದಿಲ್ಲ. ಅವ್ರಿಗೇನು ಅಂದ್ಕೊಂಡಿದ್ರು ಅದು ಸಿಕ್ಕಿದೆ ಅವರಿಗೆ. ಅದಿಲ್ಲ ಅಂದಿದ್ರೆ ಇಷ್ಟು ವರ್ಷಗಳಲ್ಲಿ, ಇಷ್ಟು ಒಂದು ದೊಡ್ಡ ಲಾಂಗ್ ಟೈಮ್ನಲ್ಲಿ ಇದು ಇಲ್ಲಿವರೆಗೂ ಉಳಿತಿತ್ತ ಆ ಪರಂಪರೆ ಉಳಿತಾ ಇರಲಿಲ್ಲ. ಶಕ್ತಿ ಇರೋದ್ರಿಂದ ಉಳಿದಿದೆ. ಜನಗಳಿಗೆ ದೊಡ್ಡ ಅನುಭವ ಪಡ್ಕೊಂಡಿದ್ದಾರೆ, ಈಗಲೂ ಪಡ್ಕೋತಾನೂ ಇದ್ದಾರೆ. ಸೊ ಹೀಗೆ ಆ ಒಂದು ಸಿದ್ಧಿಯ ಅದು ಆ ಸಾವಿರ ಬಾಹುಗಳಿತ್ತು. ಆತ ಬಂದು ತಂದೆ ಇದು ತಂದೆಯನ್ನು ಅವರ ಪರಶುರಾಮನ ಇವರು ತಮ್ಮಂದ್ರನ್ನೆಲ್ಲನೂ ತೊಂದರೆ ಮಾಡಿ ಹೋದ ಹೋಗಿದ್ರು, ಕೊಲೆನೂ ಮಾಡಿಬಿಟ್ರು. ಆವಾಗ ಗೊತ್ತಾಗ್ಬಿಟ್ಟು ಪರಶುರಾಮ ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗಿ ಎಲ್ಲಿದ್ರೂ ಬಿಡದೆ ಅವರನ್ನು ನಾಶ ಮಾಡ್ತಾನೆ. ಯಾರು? ಪರಶುರಾಮ. ಹಾಗಾಗಿ ಸಂಕಲ್ಪ ಮಾಡಿಬಿಡ್ತಾರೆ, ಬೇಜಾರಾಗ್ಬಿಟ್ಟು ನೊಂದುಬಿಟ್ಟು ತಂದೆಯನ್ನು ಕೂಡ ಕೊಲೆ ಮಾಡಿಬಿಟ್ಟು ಹೋಗ್ತಾರೆ ಅವರು. ಯಾರು? ಕಿರಾತಾರ್ಜುನ ಅವರ ಪರಂಪರೆಯವರು, ಇವರು ಜನಗಳು, ಕುಟುಂಬದವರು. ಆಗ ಸಂಕಲ್ಪ ಮಾಡಿ ಇಪ್ಪತ್ತೊಂದು ದಿನ ಒಂದು ಸಾರಿ ಭೂಪ್ರದಕ್ಷಿಣೆ ಮಾಡಿ ನಾನು ಎಲ್ಲ ಅಂಥ ಡಿಕ್ಟೇಟರ್ಶಿಪ್ ಇತ್ತಲ್ಲ, ಒಂದು ರಾಜ್ಯವನ್ನು ಆಳ್ತಕ್ಕಂಥ ಮಹಾ ಸ್ವಾರ್ಥಿಗಳು, ಅವನ್ನೆಲ್ಲ ನಾಶ ಮಾಡಲಿ ಮಾಡಿ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿ ಟ್ರಾವೆಲ್ ಮಾಡಿ ನಾಶ ಮಾಡಿ ಕೊನೆಗೆ ಬಂದು ಸೆಟ್ಲ್ ಆಗ್ತಾರೆ ಅವರು. ಹಾಗೆ ಅಲ್ಲಿಗೆ ನಾವು ಅನ್ಫಾರ್ಚುನೇಟ್ಲಿ ಧೈರ್ಯವನ್ನು ತಂದ್ಕೋಬೇಕು ಕಷ್ಟದಲ್ಲಿ. ನಾವು ಯಾವಾಗಲೂ ಸಾಧು ಅಂದರೆ ಸುಮ್ಮನೆ ಕುಳಿತುಕೊಂಡು ಎಲ್ಲರ ಕೈಲೂ ಬಯಸ್ಕೊಂಡು ಬಯಸಿಸ್ಕೊಂಡು ಅಥವಾ ಸರಿ ತಪ್ಪು ತಪ್ಪು ದಾರಿಯಲ್ಲಿ ಎಲ್ಲರೂ ನಡೀತಾ ಇದ್ರು ನೋಡ್ಕೊಂಡಿರಬೇಕು, ಆ ರೀತಿ ಅಲ್ಲ ಇದು. ಧೈರ್ಯ ಬೇಕು, ಒಳಗಡೆ ಕತ್ತಲನ್ನು ಹೋರ ಹೋರಾಡ ಹೋಗಲಾಡಿಸುವಷ್ಟು ಧೈರ್ಯ ಬೇಕು. ಮತ್ತು ಒಂದು ಕನ್ಫ್ಯೂಷನ್ ಇರುತ್ತಲ್ಲ, ಅದನ್ನು ಅದರಿಂದ ದೂರ ಮಾಡ್ಕೊಳ್ಳೋಷ್ಟು ಧೈರ್ಯ ಬೇಕು. ಆಮೇಲೆ ಕಷ್ಟ ಬಂದಾಗ ಧೈರ್ಯ ಬೇಕು. ಇದೆಲ್ಲ ಇಂಥ ಮಹಾಪುರುಷರು ಎಂಥ ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ನಮಗೆ ನೋಡಿ, ಅದು ಆಗಿದೆ. ಸೊ ಜೊತೆ ಕಿರಾತಾರ್ಜುನ ಬಗ್ಗೆ ಹೇಳ್ತಾ, ಸಾವಿರ ಬಾಹುಗಳು ಅಂದರೆ ಏನಾದರೂ ಕತ್ತರಿಸಿದ್ರೆ ಯಾರಾದರೂ ಬಂದು ಅದು ತಾನೇ ಉಟ್ಕೊಳ್ತಾ ಇತ್ತು ಮತ್ತೆ ಪುನಃ. ಅಂಥ ಆಶೀರ್ವಾದ ಪಡ್ಕೊಂಡಿದ್ದ ಆತ ಕಿರಾತಾರ್ಜುನ. ಆತ ಕೂಡ ದತ್ತಾತ್ರೇಯನ ಆಶೀರ್ವಾದ ಪಡ್ಕೊಂಡಿದ್ರು ಅವ್ರ ಫ್ಯಾಮಿಲಿ. ಯಾಕಂದರೆ ಗರ್ಗ ಮಹರ್ಷಿಗಳು ಹತ್ತು ಸಾವಿರ ವರ್ಷ ಯಜ್ಞಗಳನ್ನು ಮಾಡಿದ್ದಾರೆ. ಅವರು ಇವನಿಗೆ ಶಕ್ತಿ ಸಾಧನೆ ಸಿದ್ಧಿಗಳೆಲ್ಲ ಉಂಟಾಗಲಿ ಇವನಿಗೆ ಅಂದ್ಬಿಟ್ಟು. ಅಲ್ಲಿ ಹತ್ತು ಸಾವಿರ ವರ್ಷ ಅಲ್ಲಿ ಬರೀ ಯಜ್ಞ ಯಾಗಾದಿಗಳು ಪೂಜಾದಿಗಳೇ ಮಾಡ್ಕೊಂಡಿದ್ರು ಅವರು. ಅಂದರೆ ಈಗ ಮ- ಈಗ ಬಂದಿದ್ದೀವಿ ಇಲ್ಲಿ, ಎಷ್ಟು ನಿಮಿಷ ಇಲ್ಲಿ ಕೂತ್ಕೊಳ್ತೀವಿ ನಾವೆಲ್ಲರೂ? ಆಫ್ಟರ್ ಆಲ್ ಫ್ಯೂ ಮಿನಿಟ್ಸ್ ಅಲ್ವಾ? ಅಲ್ಲಿ ಸಾವಿರಾರು ವರ್ಷಗಳು ಅಂದರೆ ನೀವು ಇದೆಲ್ಲ ಯೋಚನೆ ಮಾಡಿದ್ರೆ, ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಹೋದರೆ ಎಷ್ಟು ವರ್ಷ ಆಯುಸ್ಸು ಇರ್ಬೋದು ಅವ್ರಿಗೆ ಅಲ್ವಾ? ಆಯುಸ್ಸು ಎಷ್ಟು, ಆಯುಷ್ಯು ಬರಬೇಕು ಅಂದರೆ ಅಲ್ಲಿಗೆ ಏನಂದರೆ ನಾನು ಯೋಚನೆ ಮಾಡ್ತಿದ್ದೆ, ಈ ಮ- ಇಷ್ಟು ದೊಡ್ಡ ಭೂಮಿಗೆ ನಮಗೆ ಸಣ್ಣ ಶರೀರ ಯಾಕೆ ಕೊಟ್ಟಿರೋದು ಅಂತ ತುಂಬ ಆಲೋಚನೆ ಮಾಡ್ತಿದ್ದೆ ನಾನು. ಆನೆ ಎಷ್ಟು ದೊಡ್ಡದಿದೆ, ಆನೆ ಮುಂದೆ ನಮ್ದು ಎಷ್ಟು ಬಾಡಿ ಸೈಜ್ ನೋಡಿ ಅಲ್ವಾ? ಸೊ ನಾನು ಹಾಗಾದರೆ ಏನು ಅಂದರೆ, ಆಮೇಲೆ ಆಕಾಶ ನೋಡಿ ಎಷ್ಟು ದೊಡ್ಡದಾಗಿದೆ, ಕೊನೆಯೇ ಇಲ್ಲ ಅಲ್ವಾ? ಸೊ ಆ ಸಮುದ್ರ ಎಷ್ಟು ದೊಡ್ಡದಾಗಿದೆ. ಸೊ ನಾವು ನಿಂತ್ಕೊಂಡ್ರೆ ಸಮುದ್ರದ ಮುಂದೆ ಹೋಗ್ಬಿಟ್ಟು ನಮ್ಮ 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 ಬಗ್ಗೆ ನಮಗೇನೆ ಗಣನೆ ಗಣನೆ ಕೂಡ ಇಲ್ಲ, ಅಷ್ಟು ಸಣ್ಣದಾಗಿದ್ದೀವಲ್ವ ನಾವು. ನಾನು ಅದು ಯೋಚನೆ ಮಾಡ್ತಿದ್ದೆ, ಯಾತಕ್ಕೆ ದೊಡ್ಡ ಶರೀರ ಇಲ್ಲ ನಮಗೆ? ಯಾಕಂದರೆ ಪ್ರಕೃತಿ ನೋಡಿದ್ರೆ ದೊಡ್ಡದಾಗಿದೆ, ನಾವ್ಯಾಕೆ ಸಣ್ಣದಾಗಿದ್ದೀವಿ? ಆಮೇಲೆ ಇವತ್ತಿಗೂ ನೀವು ಹೋಗಿ ನೋಡಿ ಬೇಕಾದ್ರೆ ಹಳೆ ದೇವಸ್ಥಾನಗಳನ್ನು, ತಮಿಳ್ನಾಡು ಆಗಿರ್ಬೋದು, ಯಾವುದು ಶ್ರೀಲಂಕಾ ಆಗಿರ್ಬೋದು, ಅಥವಾ ಇನ್ಯಾವುದೋ ಬೇರೆ ಕಡೆ ಹೋದರೆ ಅಲ್ಲಿ ಇವತ್ತಿಗೂ ಎಷ್ಟು ದೊಡ್ಡ ದೇವಸ್ಥಾನಗಳು ಕಟ್ಟಿದ್ದಾರೆ ಅಂದರೆ ಅವ್ರ ಪಿಲ್ಲರ್ ಸೈಜ್ಗಳೆಲ್ಲ ನೀವು ನೋಡಿದ್ರೆ ಭುಜಗಳೆಲ್ಲ ತುಂಬ ಶಕ್ತಿ ಬೇಕು ಅಂದರೆ ಭುಜದಲ್ಲಿ ಭುಜದ ಅಲ್ವಪ್ಪ, ಭುಜದಲ್ಲಿ ಶಕ್ತಿ ಬೇಕಲ್ವಾ ನೀವು ದೊಡ್ಡ ದೊಡ್ಡ ಮಂದಿರ ಕಟ್ಟಬೇಕಾದ್ರೆ. ಅಲ್ಲಿಗೆ ನೀವು ಅದನ್ನು ನೋಡಿಬಿಟ್ಟು ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು, ಇಷ್ಟು ದೊಡ್ಡ ಒಂದು ಮಂದಿರ ಕಟ್ಟಬೇಕಂದ್ರೆ ಅವ್ರಿಗೆ ಎಂಥ ಶರೀರ ಇತ್ತು ಅಂದ್ಬಿಟ್ಟು. ಅಷ್ಟು ದೊಡ್ಡ ಶರೀರ ಇರಬೇಕಂದ್ರೆ ಆಯುಸ್ಸು ಎಷ್ಟಿರಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಅಲ್ಲಿಗೆ ನಮ್ಮಗಳಿಗೆಲ್ಲಗೂ ಸಾಧ್ಯ, ಇವತ್ತಿಗೂ ಸಾಧ್ಯ ಆಗತ್ತೆ. ನಾವು ಮರ್ತೋಗಿದ್ದೀವಿ ನಮ್ಮನ್ನು ನಾವು. ಸೊ ನಾವೆಲ್ಲ ಇಂಥದ್ದೆಲ್ಲ ನೋಡಿ ತಿಳ್ಕೊಂಡು ಕಥೆಗಳನ್ನು ಅಧ್ಯಯನ ಮಾಡಿ ನಾವು ಒಂದು ಪ್ರೇರಣೆಯನ್ನು ತೆಗೆದುಕೊಂಡ್ರೆ ನಾವು ನಾವು ಇವತ್ತಿಗೂ ನಮ್ಮ ಜೀವನವನ್ನು ತುಂಬ ಚೆನ್ನಾಗಿ ಸುಧಾರಿಸ್ಕೊಂಡು ತುಂಬ ಅದ್ಭುತವಾದಂಥ ಸತ್ಕಾರ್ಯಗಳನ್ನು ಮಾಡ್ಬೋದು, ಧನ್ಯತೆಯನ್ನು ಪಡೆಯಬಹುದು, ಸಿದ್ಧಿ ಸಾಧನೆಗಳನ್ನು ಪಡೆಯಬಹುದು, ಲೋಕ ಕಲ್ಯಾಣವನ್ನು ಮಾಡ್ಬೋದು, ನಾವು ನಾವು ಪರಿಪೂರ್ಣತೆಯನ್ನು ಹೊಂದ್ಬೋದು ಅನ್ನೋದು ತಾತ್ಪರ್ಯ ಇಲ್ಲಿ. ಅರ್ಥ ಆಯ್ತಲ್ಲ? ಸೊ ಅದಕ್ಕೋಸ್ಕರವಾಗಿ ಓದಬೇಕು, ನೀವು ಟೈಮ್ ಸಿಕ್ಕಿದಾಗ ಓದಬೇಕು. ಏನೇನೋ ನಾವು ಟೈಮ್ ವೇಸ್ಟ್ ಮಾಡ್ತೀವಲ್ವ, ನಿಜ ಹೇಳಿ. ನೀವು ರಾತ್ರಿ ಮಲ್ಕೊಳ್ಳುವಾಗ ನೀವು ಬೆ ಅದು ಒಂದು ಕೆಲವು ಕ್ಷಣಗಳ ಮುಂಚೆ ಸ್ವಲ್ಪ ನಿಮ್ಗೆ ಅನ್ಸಲ್ವಾ, ನಾನು ಇವತ್ತು ಏನು ಸಾಧಿಸಿದ್ದೀನಿ, ನಾನು ನಾನು ಏನು ಮಾಡಿದೆ, ನಾನು ಇವತ್ತು ಯಾವುದು ನನ್ನ ತೃಪ್ತಿ ಆಯಿತು ಅಂತ ನಿಮಗೆಲ್ಲ ಅನ್ಸಲ್ವ ನಿಮಗೆ? ಕೆಲವು ಸಾರಿ ನಿಮಗೆ ಜಾ ಹೆಚ್ಚು ಕೆಲಸ ಮಾಡಿದ್ರೂ ತೃಪ್ತಿ ಇರಲ್ಲ, ಯಾಕೋ ಸರಿಗಿಲ್ಲ ಅಂತ. ಕೆಲವು ಸಾರಿ ಕಡಿಮೆ ಕೆಲಸ ಮಾಡಿದರೂ ಹೆಚ್ಚು ತೃಪ್ತಿ ಬರುತ್ತೆ. ಅಂದರೆ.
ಧನ್ಯತೆ ಪ್ರತಿನಿತ್ಯನೂ ಧನ್ಯತೆ ಪಡಿಬೇಕು, ತುಂಬ ತಾತ್ಪರ್ಯ ಇರಬೇಕು, ಸಾರಾಂಶ ಇರಬೇಕು, ಏನು ಕೆಲಸ ಮಾಡಬೇಕು, ನಾವು ಹೇಗೆ ನಡ್ಕೊಳ್ಬೇಕು, ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಅಂತರಂಗದಲ್ಲಿ ನಿಮಗೆ ಜ್ಞಾನ ಬರುತ್ತೆ, ಖಂಡಿತ ಬರುತ್ತೆ. ಅದಕ್ಕೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಬೇಕು ಒಳಗಡೆ. ಆ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಹೇಗೆ ಮಾಡೋದು? ಬೇರೆ ಎಲ್ಲ ಪ್ರಪಂಚ ಎಲ್ಲ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ತೀವಿ, ನಮ್ಮ ಬಗ್ಗೆ ನಾವೇ ಕಾಂಟ್ಯಾಕ್ಟ್ ಇರೋದಿಲ್ಲ ಒಳಗಡೆ. ಹಾಗೇನು ಮಾಡೋದು ಅಂದರೆ ಧ್ಯಾನ ಮಾಡಬೇಕು. ಧ್ಯಾನ ಅಂದರೆ ದೇವ ಅದಕ್ಕೂ ವಿಧಿವಿಧಾನಗಳಿದೆ, ಎಲ್ಲ ಹೇಳ್ಕೊಟ್ಟಿದ್ದಾರೆ ಹೇಗೆ ಮಾಡಬೇಕು ಅಂತ. ವಿದೇಶದವರೆಲ್ಲರೂ ಯೋಗಾಭ್ಯಾಸ ಮಾಡ್ತಾರೆ, ಧ್ಯಾನಗಳನ್ನು ಕಲಿತಾರೆ. ನಾನು ಹೋಗ್ತಿದ್ದೀನಿ, ಎಷ್ಟೋ ಜನಗಳು ಅಲ್ಲಿ ನಿರೀಕ್ಷೆ ಮಾಡ್ತಿರ್ತಾರೆ. ಸೊ ಹಾಗೆ ನಾವುಗಳು ಅದನ್ನು ತುಂಬ ಕ್ಯಾಶುವಲ್ ಆಗಿ ತೊಗೊಂಡ್ಬಿಟ್ಟಿದ್ದೀವಿ. ಯಾಕಂದರೆ ನಮ್ಮ ಮನೆಯದೇ ಅಲ್ವಾ ಅದು, ನಮ್ಮೂರಿಂದೇ ಅಲ್ವಾ, ನಮ್ಮ ದೇಶದ್ದಲ್ವಾ, it's okay, ನಮ್ಮ ತಾತ ಅವ್ರು ಮಾಡ್ತಿದ್ರು ಅಂತ ಹೇಳ್ತೀವಿ, ಬೇಕಾದ್ರೆ ನಾವು ಹೇಳ್ಕೊಳ್ಳಲ್ಲ ನಾವು ಮಾಡ್ತೀವಿ ಅಂತ. ಅವರು ಮಹಾಜ್ಞಾನಿಗಳಾಗಿದ್ದರು, ಸಾಧನೆಗಳು ಮಾಡ್ತಿದ್ರು ಅಂತಲೇ ಹೇಳ್ತೀವಿ ನಾವು, ನಮ್ಮದೇನು ಅಲ್ವಾ. ಸೊ ಅವರು ಅವರ ನಮ್ಮ ಪರಂಪರೆಯಲ್ಲಿ ಬಂದಿರೋರು ಹೀಗಿರಬೇಕು ನಾವು. ಹೀಗೆ ಇದು ಉದ್ದೇಶ ಏನು ಆಚರಿಸೋದು ಇಂಥದ್ದೆಲ್ಲ ಅಂದರೆ, ನಾವು ಈ ರೀತಿ ನಮ್ಮ ಅಂಥ ಒಂದು ದೀರ್ಘವಾದಂತಹ ಅದ್ಭುತವಾದಂತಹ ಶರೀರ ಇಟ್ಕೊಂಡು, ಆ ದೀರ್ಘಾಯುಷ್ಯವನ್ನು ಇಟ್ಕೊಂಡು ಅಷ್ಟೊಂದು ಶಕ್ತಿಗಳೆಲ್ಲ ಪಡ್ಕೊಂಡಿದ್ರಲ್ಲ ಅವರು, ಹೇಗಪ್ಪ ಸಾಧ್ಯ ಅಂತ ಅಂದರೆ ನಮ್ಮಲ್ಲಿ ಒಂದು ಪ್ರೇರಣೆ ಉಂಟಾಗುತ್ತೆ ಅಲ್ವಾ. ಇಷ್ಟು ಮಟ್ಟಿಗೆ ಈಗ ಆಗ್ಬಿಟ್ಟು ಏನು ಮಾಡಿದ್ದೀವಿ ಅಂದರೆ, ಈಗ ದೇವಸ್ಥಾನಗಳು ನಿರ್ಮಾಣ ಮಾಡಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾವು ಅಲ್ಲಿ ಶಕ್ತಿಯನ್ನು ತುಂಬಿ ಅಲ್ಲಿ ನಾವು ಆರಾಧಿಸ್ತೀವಿ. ಹಿಂದೆ ನೇರವಾಗಿ ದೇವತೆಗಳನ್ನು ಮಾತಾಡಿಸ್ತಾ ಇದ್ರು ಎಲ್ಲರೂ ಕೂಡ, ಖಂಡಿತವಾಗ್ಲು ಆ ದಿನ ಇತ್ತು. ದೇವ ಪೂಜೆ ಮಾಡೋಂಗೆ ಇಲ್ಲ, ದೇವ ಅಲ್ಲಿ ಡೈರೆಕ್ಟಾಗಿನೇ ಅಲ್ಲೇ ಯಜ್ಞಗಳನ್ನು ಮಾಡಿ ಸರಿಯಾದ ರೀತಿಯಲ್ಲಿ ಮಂತ್ರಗಳೆಲ್ಲ ಉಚ್ಚಾರಣೆ ಮಾಡಿ ನೀವು ಕರೆದ್ರೆ ಅದು ಬಂದ್ಬಿಡ್ತಾ ಇರ್ತದೆ ದೇವತೆಗಳೆಲ್ಲ. ಹಾಗೆಲ್ಲ ಇದೆಲ್ಲ ಸ್ಟೋರಿ ಬರೆಯೋಕ್ಕಾಗಲ್ಲ ಇದೆಲ್ಲನೂ, ಯಾಕಂದರೆ ಒಂದು ಸ್ಟೋರಿ ಬರ್ಬೋದು, ಎರಡು ಸ್ಟೋರಿ ಬರಿಬೋದು, ಎಷ್ಟೊಂದು ಕಥೆಗಳಿದೆ, ಅದು ಒಂದಕ್ಕೊಂದು ಸಂಬಂಧ ಕೂಡ ಇದೆ. ಅದು ಓದಾದ್ಮೇಲೆ ನೀವು ಪ್ರ ದೇಶ ಪೂರ್ತಿ ಸಂಚಾರ ಮಾಡಿದ್ರೆ, ಪ್ರಪಂಚ ಸಂಚಾರ ಮಾಡಿದ್ರೆ ಅಲ್ಲಿ ಆ ಸ್ಟೋ ಏನೇನು ಹೇಳಿದಾರೋ ಅಲ್ಲಿ ಪುರಾಣಗಳಲ್ಲಿ, ಒಂದು ಮಹಾಭಾರತ, ರಾಮಾಯಣ ಮತ್ತು ಇನ್ನಿತರೆ ಗ್ರಂಥಗಳಲ್ಲಿ ಅದಕ್ಕೆ ಪ್ರೂಫ್ ಇದೆ, ಎಲ್ಲ ಎವಿಡೆನ್ಸ್ಗಳಿದೆ ಎಲ್ಲ ಕಡೆನೂ. ಅದು ತುಂಬ ಆಶ್ಚರ್ಯ ನಮಗೆ, ಎಷ್ಟು ಸತ್ಯ ಇದೆ ಅಂತ ನೋಡಿ. ಇವಾಗ ಯಾರೋ ಪಾಂಚಜನ್ಯ ಅಂತ ಶಂಖ ಇದೆಯಲ್ಲ ಶ್ರೀಕೃಷ್ಣಂದು, ಸಿಕ್ಕಿದೆಯಂತೆ, ಸಮುದ್ರದಲ್ಲಿ ಸಿಕ್ಕಿದೆಯಂತೆ. ಆ ದ್ವಾರಕ ಒಂದು ದೊಡ್ಡ ಸುಂದರವಾದ ಸಿಟಿಯೇ ಮುಳುಗಿತ್ತಂತೆ ಅದು ಭೂಮಿನಲ್ಲಿ. ಅದು ಕಥೆ ಏನಿಲ್ಲ, ರಿಯಾಲಿಟಿ ಇದೆ. ನೀವು ಇಂಡೋನೇಷ್ಯಾಗೆ ಹೋದರೆ ಅಲ್ಲಿ ಇವತ್ತಿಗೂ ಸಮುದ್ರದಲ್ಲಿ ಎಷ್ಟು ಸುಂದರವಾದ ದೇವಸ್ಥಾನಗಳಿದೆ ಅಂದರೆ, ನಾವು ಹಿಂದೂ ನಿಮ್ಮ ಹಿಂದೂ ದೇವಸ್ಥಾನಗಳು ಆಶ್ಚರ್ಯ ಪಡ್ತೀವಿ, ಎಷ್ಟು ಒಳ್ಳೆ ಬ್ಯೂಟಿಫುಲ್ ಟೆಂಪಲ್ಲು ನೀರಿನಲ್ಲಿ ಇತ್ತ ಅಂತ ಇದೆಯಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಎಷ್ಟು ಭವ್ಯತೆ, ದಿವ್ಯ ಇದೆಲ್ಲ ಜ್ಞಾನ ಇತ್ತಲ್ಲ ಅವರಲ್ಲಿ ಅಂತ ಅಂದ್ಬಿಟ್ಟು ನಾವು ಅದನ್ನು ಆಲೋಚನೆ ಮಾಡಿ ಅವರಲ್ಲಿ ನೆನೆಸ್ಕೊಳ್ಳೋದೇ ಒಂದು ಸೌಭಾಗ್ಯ ಅದು. ಅಂಥವ್ರು ಇದ್ರ ಅಂತ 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 ಯೋಚನೆ ಮಾಡೋದು ಮತ್ತು ಅವ್ರನ್ನ ಸ್ಮರಣೆ ಮಾಡೋದು, ಅವರ ಒಂದು ಚರಿತ್ರೆಯನ್ನು ಓದೋದು ಎಷ್ಟು ಸೌಭಾಗ್ಯ ಅಲ್ವಾ. ಅದಕ್ಕೋಸ್ಕರ ಯಾರಾದರೂ ಒಂದು ಮಹಾನ್ ವ್ಯಕ್ತಿಗಳನ್ನು ನೋಡಿದ್ರೆ ಒಂಥರ ಖುಷಿ ಆಗಲ್ವಾ?
ಬರೀ ಆನಂದ ಅಷ್ಟೇ ಅಲ್ಲ, ಏನೋ ಒಂದು ಒಳಗಡೆ ರೋಮಾಂಚನ ಉಂಟಾಗತ್ತಲ್ವ, ನಾವೂ ಆಗ ನಡ್ಕೋಬೇಕಾ, ನಾವು ಆ ಥರ ಆಗಕ್ಕೆ ಸಾಧ್ಯ ಆಗುತ್ತಾ ಅಂತ ಅನಿಸುತ್ತೆ. ಹೋಪ್ ಕೊಡುತ್ತೆ, ಅಂದರೆ ಆಶ್ವಾಸನೆ ಕೊಡುತ್ತೆ ಅಲ್ವಾ. ಆಗ ಜೀವನ ಇನ್ನೂ ಬೆಳಗತ್ತೆ. ಜೀವನ ಇರೋದು ಬಾಳಕ್ಕೆ, ಅಳಸಕ್ಕಲ್ಲ ಅಲ್ವಾ. ಅದಕ್ಕೋಸ್ಕರವಾಗಿ ಅದನ್ನು ಇಂಥ ಒಂದು ಸುಂದರವಾದಂಥ ದಿನಗಳನ್ನು ದಿನಗಳಲ್ಲಿ ನೆನೆಸ್ಕೊಂಡು ನಾವು ಅದನ್ನು ಎಲ್ಲ ಸೇರಿ ಈ ರೀತಿ ಸಂಭ್ರಮ ಮಾಡ್ತಾಯಿದ್ದೀವಿ. ಯಾರು ಗೊತ್ತು ಪರಶುರಾಮ ಅವರು, ಪರಶುರಾಮ ಶಾಶ್ವತ ಅಮರರವರು, ಅವರೆಲ್ಲ ಹೊರಟೋಗಿಲ್ಲ, ಇಲ್ಲೇ ಇದ್ದಾರೆ ಇವಾಗಲೂ. ಈ ಇವರಿದ್ದಾರಲ್ಲ, ಈ ಚಿರಂಜೀವಿಗಳು ಅಂತಿದೆ ಇದ್ದಾರಲ್ಲ, ಚಿರಂಜೀವಿ ಯಾರು, ಅಶ್ವತ್ಥಾಮ, ಬಲಿ, ಪರಶುರಾಮ, ಇದರ ಲಿಸ್ಟೆಲ್ಲ ಹೋಗುತ್ತಲ್ಲ, ಅದರಲ್ಲಿ ಇವರು ಒಬ್ಬರು ಪರಶು ಇವರು. ಅದಕ್ಕೋಸ್ಕರವಾಗಿ ಯಾತಕ್ಕೆ ಪರಶುರಾಮ ಇರೋದು ಅಂದರೆ, ಇನ್ನು ಕಲ್ಕಿ ಅವತಾರ ಬರುತ್ತಲ್ಲ, ಅದಕ್ಕೆ ಸಹಾಯ ಮಾಡೋಕ್ಕೆ ಇರೋದು. ಒಂದು ಹತ್ತನೇ ಅವತಾರ ಬರುತ್ತಲ್ಲ, ಕಂಪ್ಲೀಟ್ ಆಗಬೇಕಲ್ಲ, ಅದಕ್ಕೆ ಪರಶುರಾಮರ ಪ್ರ ಉಪಸ್ಥಿತಿ ಈ ರೀತಿ ಏನೋ ತುಂಬ ಸೀರಿಯಸ್ ಸಿನ್ಸಿಯರಾಗಿ ನೆನೆಸ್ಕೊಂಡ್ರೆ ಇಲ್ಲೂ ಕೂಡ ಉಪಸ್ಥಿತಿ ಬರ್ಬೋದು. ಅಂಥ ಮಹಾನ್ ಅವರು ಭಾವ. ಸೊ ಅದಕ್ಕೋಸ್ಕರ ನೆನೆಸ್ಕೊಂಡು, ಮತ್ತು ಬಸವ ಜಯಂತಿ ಬೇರೆ ಇದೆ ಈ ದಿನ, ಸಾಲ್ದು ಅಂತ ಎಷ್ಟು ವಿಚಾರಗಳಾಗಿದೆ ಅಲ್ವಾ. ಆಮೇಲೆ ಒಬ್ರೊಬ್ರು ಒಂದೊಂದು ರೀತಿ ಆಚರಿಸ್ತಾರೆ. ಆಮೇಲೆ ತ್ರೇತಾಯುಗದಲ್ಲಿ ಈಗ ಪರಶುರಾಮ ಅವರ ಹೆಚ್ಚು ಪ್ರೆಸೆನ್ಸ್ ಬಂದಿದ್ದು, ಆವಾಗಿಂದ ಯುಗಗಳು ದಾಟಿದ್ರು ಕೂಡ ಇನ್ನೂ ಇದ್ದಾರೆ ಅಲ್ವಾ. ಆ ವ್ಯಾಸ ಮಹರ್ಷಿಗಳು ಅಷ್ಟೇ, ಒಂದು ಯುಗ ಅಲ್ಲ, ಎಷ್ಟೋ ಯುಗಗಳಲ್ಲೂ ಕೂಡ ಪ್ರೆಸೆನ್ಸ್ ಇದೆ. ಹನುಮಂತಂದು ಅಷ್ಟೇ ಪ್ರೆಸೆನ್ಸ್ ಇವತ್ತಿಗೂ ಇದೆ ಹನುಮಂತಂದು. ಇವರೆಲ್ಲ ಆಶ್ಚರ್ಯ, ಅದು ಹೇಗೆ ನಿರೂಪಣೆ ಮಾಡಿದ್ರು ಅಷ್ಟು ಜನ ಚಿರಂಜೀವಿಗಳು ಅನ್ನೋದೇ ಒಂದು ಒಂದು ಆಶ್ಚರ್ಯ. ಇದು ಭಾಳ ದೊಡ್ಡ ವಿಷಯಪ್ಪ. ಇದು ಕೇವಲ ಏನೋ ಒಂದು ಹತ್ತು ನಿಮಿಷ ಮಾತಾಡುವಂಥದ್ದಲ್ಲ, ಇಲ್ಲಿ ಅರ್ಧ ಗಂಟೆ ಒಳಗೆ. ಇದಕ್ಕೆ ನಾವು ದಿನನಿತ್ಯ ಮಾತಾಡ್ತಾನೇ ಇರಬೇಕು, ಇಂಥ ವಿಷಯಗಳನ್ನ ಚರ್ಚೆ ಮಾಡ್ತಾ ಇರಬೇಕು, ಓದ್ತಾ ಇರಬೇಕು, ಕಲಿತಾ ಇರಬೇಕು, ಅನುಭವ ಪಡ್ತಾ ಪಡ್ಕೊಳ್ತಾ ಇರಬೇಕು ಅಲ್ವಾ. ನಾವೆಲ್ಲದಕ್ಕೂ ಟೈಮ್ ಇಡ್ತೀವಲ್ಲ, ಹಾಗೆ ಇಂಥದಕ್ಕೂ ಟೈಮ್ ಇಟ್ಕೋಬೇಕು ಮನೆಯಲ್ಲಿ. ಹಾಗೆ ಅಷ್ಟು ಹೇಳ್ಬಿಟ್ಟು ನಾನು ಇಲ್ಲಿ ತುಂಬ ಡಿಸ್ಟರ್ಬೆನ್ಸು ಇರಲ್ಲ. ನಿಜವಾಗ್ಲೂ ನಮ್ಮ ದೇಶದಲ್ಲಿ ನನಗೆ ಮಾತಾಡೋಕ್ಕೆ ಇಷ್ಟನೇ ಬರೋದಿಲ್ಲ, ಸತ್ಯ ಹೇಳ್ತೀನಿ. ಎಲ್ಲೋ ಒಂದು ಸ್ವಲ್ಪ ಕಷ್ಟದಿಂದ ಮಾತಾಡ್ತಾ ಇದ್ದೀನಿ ಅಷ್ಟೇ ನಾನೀಗ. ಅದೇನೋ ಈ ಕ ಇಡೀ ವಿಚಾರಗಳೇ ಆ ರೀತಿ ಇದೆ, ಡಿಸ್ಟರ್ಬೆನ್ಸು ಎಲ್ಲಿ.
ಆರ್ಕ ಮಹಾಧಾಮ ಪ್ರಾರಂಭವಾಗಿ ನನ್ನ ಪ್ರಕಾರವಾಗಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ವರ್ಷಗಳಾಯಿತು. ಆಗ್ಲಿಂದಲೂ ಸಹ ನಾವು ತುಂಬ ಒಡನಾಟವನ್ನು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಆರ್ಕ ಮಹಾಧಾಮ ಸಂಸ್ಥೆಯ ವತಿಯಿಂದ ಏನು ನಮ್ಮ ಹಿಂದೂ ಸನಾತನ ಧರ್ಮದ ಸಂಬಂಧ ನಮ್ಮ ನಾಡು ನುಡಿ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರವನ್ನು ಮಾಡಬೇಕು, ಜೊತೆಗೆ ನಾವು ಅಲ್ಲಿನ ಜನರಿಗೆ ನಮ್ಮ ಆಚಾರ ವಿಚಾರಗಳನ್ನು ತಿಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಿರಂತರವಾಗಿ ನಮ್ಮ ಶ್ರೀ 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 ಶ್ರೀನಿವಾಸ ಆರ್ಕ ಸ್ವಾಮೀಜಿಯವರು ನಿರಂತರವಾಗಿ ವಿದೇಶವನ್ನು ಪ್ರವಾಸ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈಗಲೂ ಸಹ ಅಂದರೆ ದಿನಾಂಕ ಎರಡು ಐದು.
ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಸ್ವಿಟ್ಜರ್ಲ್ಯಾಂಡು, ಕೆನಡಾ, ಆಸ್ಟ್ರೇಲಿಯಾ, ಇಂಗ್ಲೆಂಡು ಹಲವಾರು ದೇಶಗಳ ಒಂದು ಧರ್ಮ ಪ್ರಚಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದೆಲ್ಲ ಮಾಡಿದ್ದಾರೆ.
ಮುಂದೆ ಬನ್ನಿ, ಬೋರ್ಡ್ ಇದೆ ಅಲ್ಲಿ. ಲೆಫ್ಟಿಗೆ ಬೋರ್ಡ್ ಐತೆ.
ಗುರೂಜಿಯವರಿಗೆ ನಮ್ಮ ನಾಡಿನ ಪರವಾಗಿ, ನಾಡಿನ ಜನತೆಯ ಪರವಾಗಿ ಶುಭಾಶಯಗಳನ್ನು ತಿಳಿಸ್ತಾ, ಏನು ಕ್ಷೇಮವಾಗಿ ಹೋಗಿ ಎಲ್ಲ ಧರ್ಮ ಪ್ರಚಾರವನ್ನು ಮಾಡಿ ಹಾಗೆ ಕ್ಷೇಮವಾಗಿ ವಾಪಸ್ ಬರಲಿ ಅಂತೇಳಿ ಅವ್ರಿಗೆ ಹಾರೈಸ್ತಾ, ಈ ದಿನ ನಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ.
ಇದೇ ರೋಡ್.
ಮತ್ತೆ ಜೊತೆಗೆ ಆರ್ಕ ಮಹಾಧಾಮದ ವತಿಯಿಂದ ಬರೀ ಧರ್ಮ ಪ್ರಚಾರವಲ್ಲದೆ ಶೈಕ್ಷಣಿಕ ಮತ್ತು ಸಾಮಾಜಿಕ ಕ್ರಾಂತಿಗಳನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ, ಅಲ್ಲಿ ಮರಳಿ ಲೆಫ್ಟಿಗೆ ತಿರುಗಿ ಅಲ್ಲಿ ಮುಂದೆ ಬನ್ನಿ, ಬೋರ್ಡ್ ಸಿಗುತ್ತೆ. ಬೋರ್ಡ್ ಲೆಫ್ಟು. ಹಾಂ, ಬನ್ನಿ ಬನ್ನಿ.
ಆ ನಿಟ್ಟಿನಲ್ಲಿ ಇವತ್ತು ಏನು ಮಕ್ಕಳುಗಳಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ವಸತಿ ಒಂದು ಕಟ್ಟಡಕ್ಕೋಸ್ಕರವಾಗಿ ಕಟ್ಟಡ ಕಟ್ಟಡ ಕಟ್ಟಡಕ್ಕೋಸ್ಕರವಾಗಿ ಗುದ್ಲಿ ಪೂಜೆ ಕಾರ್ಯಕ್ರಮ ಜೊತೆಗೆ ಅನ್ನದಾಸೋಹ ಕಟ್ಟಡದ ಕಾರ್ಯಕ್ರಮವನ್ನು ಸಹ ಇವತ್ತು ಹಮ್ಮಿಕೊಳ್ಳಲಾಗಿದೆ.
ಹಾಂ.
ಹಾಗಾಗಿ ಎಲ್ಲರೂ ಸಹ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ, ಜೊತೆಗೆ ನಾವು ಏನು ಆರ್ಕ ಮಹಾಧಾಮ ಇದೆ, ಆರ್ಕ ಮಹಾಧಾಮದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಸಹ ಒಬ್ಬರಿಗೊಬ್ಬರು ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತೇಳಿ ಈ ಮೂಲಕ ತಿಳಿಸ್ತಾ, ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರನ್ನು ಕರೆಸಿ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಗುರೂಜಿಯವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.